ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು loan continue tractor ಬಂದಿದೆ ವೀಕ್ಷಕರೇ ಸೇಲಿಗೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ವಿಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ. ಮತ್ತೆ ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಇದು loan continue ಇರೋದ್ರಿಂದ ಆದಷ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಹಾಗೆ ಕಾಂಟ್ಯಾಕ್ಟ್ ನಂಬರು ಗಾಡಿಯವ್ರದ್ದು ಈಗ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ ನೋಡಿ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
Hello sir.
Sir, ಅದೇ ಒಂದು ಜಾನ್ ಡೇರಿ ಟ್ರ್ಯಾಕ್ಟರ್ ಕಳಿಸಿದ್ರಿ,
ಹ್ಞೂ ಸರ್, ಕಳಿಸಿದ್ದೆ.
ಎಷ್ಟು ಮಾಡಲದು?
ಸರ್ ಹತ್ತೊಂಬತ್ತು ಸರ್ ಅದು.
ಹತ್ತೊಂಬತ್ತಾ? ಸಿಂಗಲ್ ಓನರಾ?
ಹ್ಞೂ ಹ್ಞೂ ಸರ್, single owner ಗಾಡಿ ತೊಗೊಂಡೋದು.
ಓಕೆ, ಎಷ್ಟು ಓಡಿದೆ, ಎಷ್ಟು ಅವರ್ಸ್ ಓಡಿದೆ ಸರ್ ಗಾಡಿ?
ಸಾವಿರದ ಎಂಟುನೂರು ಗಂಟೆ ಓಡಿತ್ತು ಸರ್.
ಸಾವಿರದ ಎಂಟುನೂರಾ?
ಹ್ಞೂ, ಸಾವಿರದ ಎಂಟುನೂರು ಗಂಟೆ ಓಡಿತ್ತು.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಸರ್ ಅದೇ ಅಲ್ಲೇ ಹತ್ರಕ್ಕೆ ಹೋಗಿದ್ದಾವೆ ಟೈರು ಸರ್. ಬುಟ್ಟಿನ ಮಾಡಿಸ್ಬೇಕು ಒಂದು ಸಲ ಸೀಸನ್ ಬಿಟ್ಟರೆ.
ಹಾಂ ಹಾಂ ಓಕೆ, ಇದು ಕಂಡೀಷನ್ ಹೆಂಗಿದೆ ಸರ್?
ಫೋಟೋ ಹಾಕಿದ್ದೀನಿ ಸರ್, ಹಂಗೆ ಅದು. ಹ್ಞೂ, ಚೆನ್ನಾಗಿದೆ ಸರ್, ಶೋರೂಮ್ ಕಂಡೀಷನ್ ಇದೆ ಗಾಡಿ.
ಓಕೆ, ಎಷ್ಟು ಎಚ್ ಪಿ ಬರುತ್ತೆ ಇದು?
ಇದು ನಲ್ವತ್ತು ಎಚ್ ಪಿ ಬರುತ್ತೆ ಸರ್.
ನಲವತ್ತಾ?
ಹ್ಞೂ, ನಲ್ವತ್ತು ಎಚ್ ಪಿ ಬರುತ್ತೆ.
ಓಕೆ, ಅದು loan continue ಕೊಡ್ತೀರಾ?
ಹ್ಞೂ ಸರ್, ಲೋನ್ ಇದೆ.
ಹ್ಞೂ,
loan continue ಬೇಕಾದ್ರೆ ಕೊಡ್ತೀವಿ, ಇಲ್ಲೇ ನಮ್ಮ ಇದರಲ್ಲಾದರೆ, ಇಲ್ಲಾಂದರೆ ಕ್ಯಾಶಿಗೆ ಕೊಡ್ತೀವಿ.
ಅಂದರೆ ನಿಮ್ಮ ನಿಮ್ಮ ಡಿಸ್ಟಿಕಲ್ಲಾದರೆ loan continue ಕೊಡ್ತೀರಿ ಯಾರಾದರೂ ಬಂದರೆ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀವಿ ಯಾರು ಬಂದರೆ.
ಅದರ್ ಡಿಸ್ಟಿಕ್ ಆದರೆ full cash.
Full cash.
Okay, ಈಗ ಗಾಡಿ ಎಷ್ಟಿದೆ ಲೋನು?
ಗಾಡಿ ಸರ್ ಮೂರು ಲಕ್ಷ ಲೋನ್ ಇದೆ. ಮೊನ್ನೆ ಹಾಕ್ಸಿರೋದೇನೋ ಲೋನ್ ಅದು, ನಾಲ್ಕು ತಿಂಗಳು ರೀಸೆಂಟ್ ಆಗೈತೆ.
ಮೂರು.
ಮೂರು ಲಕ್ಷ ಲೋನ್ ಹಾಕ್ಸಿದ್ದೀವಿ.
ಹಾಂ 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 ಎಷ್ಟು ಬರುತ್ತೆ ಕಂತು?
ಪ್ಲಸ್ ಕಂತು ಸರ್ ಅರವತ್ತ ಮೂರು ಸಾವಿರನೂ ಬರುತ್ತೆ, ಅರವತ್ತ್ಮೂರು ಎಂಟುನೂರು.
ಇದು ಆರು ತಿಂಗ್ಳಿಗೆ ಒಂದು ಸಲನಾ?
ಹಾಂ, ಆರು ತಿಂಗ್ಳಿಗೆ ಒಂದು ಸಲ ಸರ್ ಕಂತು.
ಆರು ತಿಂಗಳಿಗೆ ಅರವತ್ತು ಎಷ್ಟು ಬರುತ್ತಂದರೆ?
ಅರವತ್ತ್ಮೂರು ಸಾವಿರ ಎಂಟುನೂರು.
ಅರವತ್ತ್ಮೂರು ಅಂದರೆ ಅರವತ್ತ್ನಾಲ್ಕು ಸಾವಿರ ಇನ್ನೂರು ರೂಪಾಯಿ ಕಮ್ಮಿ.
ಹಾಂ ಸರ್.
ಓಕೆ, ಇನ್ನು ಅಂದರೆ ನೀವು ಇನ್ನೂ ಮೂರು ಲಕ್ಷದಲ್ಲಿ ಈಗ ಒಂದು ಕಂತು ಕಟ್ಟಿದ್ರಾ?
ಇಲ್ಲ ಸರ್, ಕಟ್ಟಿಲ್ಲ, ಇನ್ನೂ ಕಟ್ಟಿಲ್ಲ, ಇನ್ನೂ ಒಂದು ಕಂತು ಕಟ್ಟಿಲ್ಲ. ನೋ, ಇನ್ನೂ ಎರಡು ತಿಂಗಳು ಬಾಕಿ ಇದೆ ಕಟ್ಟೋದು.
ಓಕೆ, ಹಾಂ ಹಾಂ
ಅದಕ್ಕೆ ಅದು ಕೊಡೋಣ ಅಂತ.
ಸರಿ ಸರ್, ಆಯಿತು. ಈಗ ಗಾಡಿ ಫುಲ್ ಕ್ಯಾಶ್ ಬಂದರೆ?
ಈಗ ಈಗ ಫುಲ್ ಕ್ಯಾಶ್ ಬಂದರೆ ಮೂರುವರೆ ಕೊಡ್ತೀವಿ ಸರ್.
ಮೂರುವರೆ?
ಹಾಂ, ಮೂರುವರೆ ಕ್ಯಾಶ್.
ಮೂರುವರೆ ಬಂದರೆ ಫುಲ್ ಕ್ಯಾಶಿಗೆ ಕೊಟ್ಕೊಡ್ತೀರಾ?
ಹಾಂ, loan continue ಆದರೆ ಅರವತ್ತು ಸಾವಿರ ಇಸ್ಕೊಂಡು ಗಾಡಿ loan continue ಅದನ್ನು ಅಗ್ರಿಮೆಂಟ್ ಮಾಡಿ ಕೊಡ್ತೀವಿ.
ಓಕೆ, ಅರವತ್ತು ಸಾವಿರ ಕೊಟ್ಟರೆ loan continue ಕೊಡ್ತೀರಾ? ಫುಲ್ cash ಆದರೆ ಮೂರುವರೆ.
ಹಾಂ ಸರ್, loan continue ಕೊಡ್ತೇನೆ. ಮೂರುವರೆ ಸರ್.
ಓಕೆ, ಏನು ನೆಗೋಷಿಯಬಲ್ ಆಗುತ್ತಾ ಅದೇ ಫೈನಲ್ಲ?
ಏನು ಸರ್, ಆದರೆ ಒಂದು ಐದು ಸಾವಿರ ಆಗ್ಬೋದು ಸರ್, ಐದು ಸಾವಿರ.
ಓಕೆ, ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಒಂದು ನಾಲ್ಕು ತಿಂಗಳು ಆಯ್ತು ಹಾಕ್ಸಿ. ಲೋನ್ ಹಾಕ್ಬೇಕಾದ್ರೆ ಹಾಕ್ಸಿದ್ದೆ ಇನ್ಸೂರೆನ್ಸು.
ಹಾಂ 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 ಹಾಂ
ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಹಾಕ್ಸಿದ್ದೆ ಹತ್ತುವರೆ ಸಾವಿರ.
ಓಕೆ, ಇದು ಎಫ್ ಸಿ?
ಎಫ್ ಸಿ ಐತೆ ಸರ್, ಇನ್ನೂ ಟೈಮ್ ಇದೆ. ಇನ್ನು ಎರಡು ಒಂದು ವರ್ಷನೂ ಇರಬೇಕು. ಎಫ್ ಸಿನೂ ಟೈಮ್ ಇದೆ ಬರುತ್ತೆ.
ಹಾಂ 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 ಓಕೆ, tractor.
ಅದು tractor ಇಲ್ಲ ಸರ್ ಅದು. ಅದು ಭಾಳ ಭಾಳ ಟೈಮ್ ಇರುತ್ತೆ ಎಫ್ ಸಿ.
ಹ್ಞೂ ಹ್ಞೂ ಸರಿ ಸರ್, ಕಂಡೀಷನ್ ಅಂತೂ ಓಕೆ ಐತಲ್ಲ, ಏನು ತೊಂದರೆ ಇಲ್ಲ?
ಹಾಂ ಸರ್, ಓಕೆ ಕಂಡೀಷನ್ ಇದೆ.
ಓಕೆ.
ಮುಂದೊಂದು ಪಂಪಿಂದು ವಾಸರ್ ಲೀಕ್ ಆಗಿಬಿಟ್ರೆ ಎಲ್ಲ ಫುಲ್ ಕಂಡೀಷನ್ ಶೋರೂಮ್ ಇದೆ ಗಾಡಿ.
ಹಾಂ ಹಾಂ ಓಕೆ ಓಕೆ ಎಲ್ಲಿ ಇವಾಗ ಗಾಡಿ ಇರೋದು?
ಸರ್, ಇಲ್ಲಿ ಒಂದೇ ಬಗೆಯಲ್ಲಿ ಇದೆ ಸರ್.
ಯಾವ ಜಿಲ್ಲೆ?
ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು.
ಓಕೆ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು.
ಹಾಂ, ಚನ್ನಗಿರಿ ತಾಲೂಕು, ಒಂದನೇ ಬಾಗಿ.
ಯಾವ ಊರಂದ್ರೆ ಒಂದನೇ ಬಾಗಿಲಾ?
ಹ್ಞೂ, ಒಂದನೇ ಬಾಗಿ.
ಸರಿ, ಒಟ್ಟು ನಿಮ್ಮ ಡಿಸ್ಟಿಕ್ ದಾವಣಗೆರೆ ಡಿಸ್ಟಿಕ್ನವ್ರು ಯಾರು ಬಂದರೂ loan continue ಕೊಡ್ತೀರಾ?
ಹಾಂ, loan continue ಕೊಡ್ತೀವಿ ಸರ್.
ಹಾಂ, ಓಕೆ, ಬೇರೆಯವ್ರಿಗೆಲ್ಲ full cash?
Full cash sir.
Okay sir, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೇ ನಂಬರ್.